ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿ ಚೀಪ್ ಆ್ಯಂಡ್ ಬೆಸ್ಟ್ ಆಗಿರುವಂಥ ಈ ಒಂದು ನಿಂಬೆಹಣ್ಣಿನಿಂದ ನಿಂಬೆಹಣ್ಣು ಮತ್ತು ಬಿಸಿ ನೀರು ಮಿಕ್ಸ್ ಮಾಡಿಕೊಂಡು ದಿನ ಬೆಳಿಗ್ಗೆ ಎದ್ದು ನಿಂಬೆಹಣ್ಣಿನ ನೀರನ್ನು ಕುಡಿತಾ ಇದ್ದೀರಾ, weight loss drink ಅಂತ ಹೇಳಿ. ಇದರಿಂದ ನಿಜವಾಗ್ಲೂ ನಿಮಗೆ ಬೆನಿಫಿಟ್ ಸಿಗ್ತಾ ಇದೆಯಾ? ನಿಂಬೆಹಣ್ಣು ನೀರು ಕುಡಿತಾ ಇದ್ದೀರಾ ನೀವು? ಎಷ್ಟು ದಿನದಿಂದ ಕುಡಿತಾ ಇದ್ದೀರಾ? ಹಾಗೆ ಎಷ್ಟು kg weight loss ಆಗಿದ್ದೀರಾ? ಖಂಡಿತ ನಿಂಬೆಹಣ್ಣಿನ ನೀರು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ತೂಕ ಕಡಿಮೆ ಆಗುತ್ತಾ? ಹಾಗೆ ನಾವು ನಿಜವಾಗ್ಲೂ ನಮ್ಮ ದೇಹದ ತೂಕವನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಬೋದಾ? ನಿಂಬೆಹಣ್ಣಿನ ನೀರು ನಮಗೆ ತುಂಬ ಹೆಲ್ಪ್ ಮಾಡುತ್ತಾ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ? ಇದರಿಂದ ನಮ್ಮ ದೇಹಕ್ಕೆ ಬೇರೆ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ? ಇದು ನಮ್ಮ ದೇಹಕ್ಕೆ ಒಳ್ಳೆಯದಾ ಕೆಟ್ಟದ್ದಾ? ಎಲ್ಲದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾವು ನಿಂಬೆಹಣ್ಣಿನ ನೀರನ್ನು ಕುಡಿತಾ ಇದ್ದೀವಿ, ಆದರೆ ನಮಗೆ ವೆಯ್ಟ್ ಲಾಸ್ ಆಗಿಲ್ಲ. ಆದರೆ ಹಾಗಿದ್ರೆ ಏನಕ್ಕೆ ವೆಯ್ಟ್ ಲಾಸ್ ಆಗಿಲ್ಲ, ಯಾವ ವಿಧಾನದಲ್ಲಿ ನಾವು ಮಾಡ್ಕೊಂಡು ಕುಡಿಬೇಕು, ನಾವು ಮಾಡ್ತಾ ಇರೋ ತಪ್ಪು ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಬನ್ನಿ ಹಾಗಿದ್ರೆ ಈ ನಿಂಬೆಹಣ್ಣಿನ ನೀರಿಂದ ನಮ್ಮ ದೇಹಕ್ಕೆ ಸಿಗುವ ಪ್ರಯೋಜನಗಳು ಫಸ್ಟ್ ಹೇಳ್ತೀನಿ. ಆ ನಂತರ ನಾವು ಯಾವ ವಿಧಾನದಲ್ಲಿ ತೆಗೆದುಕೊಂಡ್ರೆ ನಮ್ಮ ದೇಹದ ತೂಕವನ್ನು ನಾವು ಬೇಗ ಅಂತ ಕಡಿಮೆ ಮಾಡ್ಕೊಳ್ಬೋದು, ಹಾಗೆ ನಾವು ಮಾಡ್ತಿರೋ ತಪ್ಪೇನು, ನಮಗೆ ದಿನನಿತ್ಯ ದಿನ ನಾವು ನಿಂಬೆಹಣ್ಣಿನ ನೀರು ಕುಡಿದ್ರೂ ಕೂಡ ನಮಗೆ ಯಾಕೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ನಾವು ಮಾಡ್ತಿರೋ ತಪ್ಪೇನು. ಹಾಗಿದ್ರೆ ಫಸ್ಟ್ ನಾನು ಈ ನಿಂಬೆಹಣ್ಣಿನ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಸಿಗುವ ಪ್ರಯೋಜನಗಳ ಬಗ್ಗೆ ತಿಳಿಸ್ತೀನಿ. ಆನಂತರ ಇದು ಹೇಗೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ, ನಾವು ಯಾವ ವಿಧಾನದಲ್ಲಿ ತೆಗೆದುಕೊಂಡ್ರೆ ಬೇಗ ಅಂತ ನಮಗೆ ರಿಸಲ್ಟ್ ಸಿಗುತ್ತೆ, ಹಾಗೆ ಇಷ್ಟು ದಿನ ನಾವು ನಿಂಬೆಹಣ್ಣಿನ ನೀರು ಕುಡಿದ್ರೂ ಕೂಡ ನಮ್ಗೆ ಯಾಕೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಓಕೆ, ಈಗ ಫಸ್ಟಲ್ಲಿ ನಿಂಬೆಹಣ್ಣಿನ ನೀರಿಂದ ನಮ್ಮ ದೇಹಕ್ಕೆ ಸಿಗುವ ಪ್ರಯೋಜನಗಳು. ನಿಂಬೆಹಣ್ಣಿನ ನೀರನ್ನು ನಾವು ದಿನ ಬೆಳಿಗ್ಗೆ ಎದ್ದು ಕುಡಿಯೋದ್ರಿಂದ ಕೆಲವರಿಗೆ ಬರೀ ನಾರ್ಮಲ್ ವಾಟರ್ನ ಕುಡಿಯುವಂಥ ಅಭ್ಯಾಸ ಇರುತ್ತೆ, ಉಗುರು ಬೆಚ್ಚನೆಯ ನೀರು. ಇನ್ನು ಕೆಲವರಿಗೆ ಉಗುರು ಬೆಚ್ಚನೆಯ ನೀರು ಕುಡಿಯೋದಕ್ಕೆ ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳಿ ಅದಕ್ಕೆ ನಿಂಬೆಹಣ್ಣಿನ ರಸವನ್ನು ಮಿಕ್ಸ್ ಮಾಡಿ ಕುಡಿತಾರೆ. ಎರಡೂ ಕೂಡ ನಮ್ಮ ದೇಹಕ್ಕೆ ಒಳ್ಳೆಯದು. ನಮ್ಮ ದೇಹದಲ್ಲಿ ಮೆಟಬಾಲಿಸಮನ್ನು ಬೂಸ್ಟ್ ಮಾಡುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ಹೊರಗಡೆ ಹೋಗಿ ನಮ್ಮ ದೇಹದಲ್ಲಿ ಕೊಬ್ಬು ಕರಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಆದರೆ ನಾರ್ಮಲ್ ವಾಟರ್ಗಿಂತ ನಿಂಬೆಹಣ್ಣಿನ ನೀರು ಒಂದು ಸ್ವಲ್ಪ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿರುವಂಥ ನಿಂಬೆಹಣ್ಣಲ್ಲಿರುವಂಥ ಸಿಟ್ರಿಕ್ ಆ್ಯಸಿಡಿಂದ ನಮ್ಮ ದೇಹದಲ್ಲಿ ಡೈಜೆಷನ್ ಚೆನ್ನಾಗಿ ಆಗುವ ಹಾಗೆ ಮಾಡುತ್ತೆ. ನಮ್ಮ ದೇಹದಲ್ಲಿರುವಂಥ ಆ್ಯಸಿಡ್ ಉತ್ಪತ್ತಿಯಾಗುವ ಕೆಟ್ಟ ಆ್ಯಸಿಡನ್ನು ಇದು ಕಡಿಮೆ ಮಾಡಿ ನ್ಯಾಚುರಲ್ ಆಗಿರುವಂಥ ಆ್ಯಸಿಡ್ ಜೊತೆಯಲ್ಲಿ ಈ ಸಿಟ್ರಿಕ್ ಆ್ಯಸಿಡ್ ಮಿಕ್ಸ್ ಆಗೋ ಮುಖಾಂತರ ನಮ್ಮ ದೇಹದಲ್ಲಿ ಒಂದು ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಿ ಆಗೋ ಹಾಗೆ ಮಾಡುತ್ತೆ. ಇದು ತುಂಬ ವಯಸ್ಸಾಗಿರೋರು ದಿನನಿತ್ಯ ನಿಂಬೆಹಣ್ಣಿನ ನೀರನ್ನು ಕುಡಿಯೋದ್ರಿಂದ ಅವರಿಗೆ ಡೈಜೆಷನ್ ಅನ್ನೋದು ಚೆನ್ನಾಗಿ ಆಗುತ್ತೆ. ಹಾಗೆ ನಾವು ಟೀ ಕಾಫಿಗಿಂತ ನಿಂಬೆಹಣ್ಣಿನ ನೀರಲ್ಲಿ ಕ್ಯಾಲರಿ ಅನ್ನೋದು ಕಡಿಮೆ. ನಾರ್ಮಲ್ ವಾಟರಲ್ಲಿ 0 ಕ್ಯಾಲರಿ, ಆದರೆ ನಿಂಬೆಹಣ್ಣಿನ ನೀರಲ್ಲಿ ನಾವು ಒಂದು 10ರಿಂದ 15 ಕ್ಯಾಲರಿ ಅಷ್ಟಿರುತ್ತೆ. ಆದರೆ ನಾವು ಟೀ, ಕಾಫಿ, ಫ್ರೂಟ್ ಜ್ಯೂಸ್ ಆ ಥರದ್ದಕ್ಕಿಂತ ನಿಂಬೆಹಣ್ಣಿನ ನೀರು ಬೆಸ್ಟು. ಇದನ್ನು ಕುಡಿಯೋದ್ರಿಂದ ನಮಗೆ ಒಂದು ಹೊಟ್ಟೆ ಫುಲ್ ಆದಾಗೆ ಅನಿಸುತ್ತೆ. ಹಾಗೆ ಬೇರೆ ಊಟದ ಮೇಲೆ ಅಷ್ಟು ನಮಗೆ ಜಾಸ್ತಿ ತಿನ್ನೋ ಹಾಗೆ ಕ್ರೇವಿಂಗ್ಸ್ ಇರಲ್ಲ, ಕಡಿಮೆ ಆಗುತ್ತೆ. ಸ್ವೀಟ್ ತಿನ್ನೋದಿರ್ಬೋದು, ಜಂಕ್ ಫುಡ್ ಇರ್ಬೋದು, ಮೈದಾ, processed food, pack food, biscuits, bread ಈ ಥರ ಫುಡ್ಗಳನ್ನು ತಿನ್ನೋದನ್ನು ನಾವು ಅವಾಯ್ಡ್ ಮಾಡಿದ್ರೆ ಈ ನೀರನ್ನು ಕುಡಿಯೋದ್ರಿಂದ ಆ ಪದಾರ್ಥಗಳನ್ನು ತಿನ್ನೋದ್ರ ಮೇಲೂ ಕೂಡ ನಮಗೆ ಅಷ್ಟು ಇಂಟ್ರೆಸ್ಟ್ ಆಗೋದಿಲ್ಲ. ಒಂದು ಫುಡ್ ಕ್ರೇವಿಂಗ್ಸ್ ಅನ್ನೋದು ಕಂಟ್ರೋಲ್ ಆಗುತ್ತೆ ಈ ನಿಂಬೆಹಣ್ಣಿನ ನೀರನ್ನು ಕುಡಿಯೋದ್ರಿಂದ. ಇದು ಮೊದಲನೇ ಪ್ರಯೋಜನ ನಿಂಬೆಹಣ್ಣಿನ ನೀರು ನಾವು ದಿನ ಬೆಳಿಗ್ಗೆ ಎದ್ದು ಕುಡಿಯೋದ್ರಿಂದ. ಇನ್ನು ಎರಡನೇ ಪ್ರಯೋಜನ ಏನಪ್ಪ ಹೇಳಿದ್ರೆ, ಎಲ್ಲ ಮನುಷ್ಯರಿಗೂ ಒಂದು 7ರಿಂದ 8 ಗಂಟೆಗಳ ಕಾಲ ನಿದ್ರೆ ಅನ್ನೋದು ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಹಾಗೆ ನಾವು ಮಲಗಿ ಬೆಳಗ್ಗೆ ಎದ್ದಾಗ ನಮ್ಮ ಬಾಡಿ ಅನ್ನೋದು ಡಿಹೈಡ್ರೇಟ್ ಆಗಿರುತ್ತೆ. ಅವಾಗ ಎದ್ದ ತಕ್ಷಣ ನಾವು ನೀರು ಅಥವಾ ಈ ನಿಂಬೆಹಣ್ಣಿನ ನೀರನ್ನು ಕುಡಿಯೋದ್ರಿಂದ ನಮ್ಮ ದೇಹವನ್ನು ರೀಹೈಡ್ರೇಟ್ ಮಾಡುತ್ತೆ. ಇದರಿಂದ ನಮಗೆ ಎದ್ದ ತಕ್ಷಣ ಒಂಥರ ಏನೋ ಒಂಥರ ಆಲಸ್ಯ ಅನಿಸೋದು, ಹಾಗೆ ಸುಸ್ತು ಅನಿಸೋದು, ತಲೆನೋವು ಅನ್ನೋದು ಇಂಥದ್ದೆಲ್ಲ ಕಡಿಮೆ ಆಗೋದಕ್ಕೆ ಈ ನಿಂಬೆಹಣ್ಣಿನ ನೀರು ತುಂಬಾ ಸಹಾಯ ಮಾಡುತ್ತೆ. ಬಾಡಿಯನ್ನು ರೀಹೈಡ್ರೇಟ್ ಮಾಡೋ ಮುಖಾಂತರ ಬಾಡಿಯಲ್ಲಿರುವ ಉಷ್ಣತೆಯನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯ. ಇದು ಎರಡನೇ ಪ್ರಯೋಜನ ನಿಂಬೆಹಣ್ಣಿನ ನೀರನ್ನು ಕುಡಿಯೋದ್ರಿಂದ. ಇನ್ನು ಮೂರನೇದಾಗಿ ನೋಡೋದಾದ್ರೆ, ನಮ್ಮ ಸ್ಕಿನ್ ಗ್ಲೋ ಆಗೋದಕ್ಕೆ, ಚರ್ಮ ಹೊಳೆಯೋದಕ್ಕೆ ನಿಂಬೆಹಣ್ಣಿನ ನೀರು ತುಂಬಾನೇ ಸಹಾಯ ಮಾಡುತ್ತೆ. ಅದು ಹೇಗೆ ಅಂದ್ರೆ, ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಅನ್ನೋ ಒಂದು ಅಂಶ ಇದೆ. ಇದು ನಮ್ಮ ದೇಹಕ್ಕೆ ಹೋದಾಗ ಇದು ಕೊಲಾಜಿನ್ ಅನ್ನೋ ಒಂದು ಪ್ರೋಟೀನ್ನ ಉತ್ಪತ್ತಿ ಮಾಡುತ್ತೆ. ಇದರಿಂದ ನಮ್ಮ ಚರ್ಮ ಹೊಳೆಯೋದಕ್ಕೆ, ನಮ್ಮ ಚರ್ಮದಲ್ಲಿ ಸುಕ್ಕುಗಟ್ಟಿರುವುದು, ರಿಂಕಲ್ಸ್ ಆಗಿರುವಂಥದ್ದು, ವಯಸ್ಸಾದವರಾಗಿ ಇದನ್ನ ಕಡಿಮೆ ಮಾಡೋದಕ್ಕೆ ಈ ನಿಂಬೆಹಣ್ಣಿನಲ್ಲಿರುವಂಥ ವಿಟಮಿನ್ ಸಿ ತುಂಬಾನೇ ಸಹಾಯ ಮಾಡುತ್ತೆ. ಹಾಗಾಗಿ ನಿಂಬೆಹಣ್ಣಿನ ನೀರನ್ನು ದಿನಾ ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಹೊಳೆಯೋದಕ್ಕೆ, ಚರ್ಮ ಹೊಳೆಯೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಇದು ಮೂರನೇ ಪ್ರಯೋಜನ. ಇನ್ನು ನಾಲ್ಕನೆಯದಾಗಿ ನೋಡೋದಾದ್ರೆ, ನಮ್ಮ ದೇಹವನ್ನ ಡಿಟಾಕ್ಸಿಫೈ ಮಾಡುತ್ತೆ. ಅಂದ್ರೆ ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಕಲ್ಮಶಗಳನ್ನು ಹೊರಗಡೆ ಹಾಕೋ ಮುಖಾಂತರ ನಮ್ಮ ದೇಹವನ್ನ ಒಂದು ಡಿಟಾಕ್ಸಿಫೈ ಮಾಡಿ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರೋ ಕೊಬ್ಬನ್ನ, ಫ್ಯಾಟನ್ನ ಕಡಿಮೆ ಮಾಡೋದಕ್ಕೆ, ಫ್ಯಾಟ್ ಲಾಸ್ ಆಗೋದಕ್ಕೆ, ಹಾಗೆ ಇನ್ನು ಮುಂದೆ ನಮಗೆ ದೇಹದಲ್ಲಿ ಕೊಬ್ಬು ಶೇಖರಣೆ ಆಗದೆ ಇರೋ ಹಾಗೆ ಕಂಟ್ರೋಲ್ ಮಾಡೋದಕ್ಕೆ, ಮೆಟಬಾಲಿಸಮನ್ನು ಬೂಸ್ಟ್ ಮಾಡೋದಕ್ಕೆ, ಇಮ್ಯುನಿಟಿ ಸಿಸ್ಟಮ್ನ ಇಂಪ್ರೂವ್ ಮಾಡೋದಕ್ಕೆ ಇದು ನಿಂಬೆಹಣ್ಣಿನ ನೀರು ತುಂಬಾನೇ ಸಹಾಯ ಮಾಡುತ್ತೆ. ದಿನಾಲೂ ನಿಂಬೆಹಣ್ಣಿನ ನೀರನ್ನು ಕುಡಿತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ದಿನೇ ದಿನೇ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಮಾಡುವಂಥದ್ದು ಈ ನಿಂಬೆಹಣ್ಣು ಅನ್ನೋದು. ಹಾಗಿದ್ರೆ ನಮಗೆ ಯಾಕೆ ನಿಂಬೆಹಣ್ಣಿನ ನೀರಿಂದ ನಾವು ದಿನ ಕುಡಿದ್ರೂ ಕೂಡ ನಮ್ಗೆ ಯಾಕೆ ಇದರಿಂದ ಬೆನಿಫಿಟ್ ಸಿಕ್ಕಿಲ್ಲ ಅಂತ ನೀವು ಅಂದ್ಕೊಳ್ತಿರ್ಬೋದು. ಕೆಲವರು ನಿಂಬೆಹಣ್ಣಿನ ನೀರನ್ನು ಮಾಡ್ಕೊಳ್ಳುವಾಗ ಅದು ಕುಡಿಯೋದಕ್ಕೆ ಸ್ವಲ್ಪ ಹುಳಿಯಾಗಿರುತ್ತೆ, ಅಷ್ಟು ರುಚಿ ಇರೋಲ್ಲ ಅಂತ ಹೇಳಿ ಕೆಲವರು ಉಪ್ಪು ಮಿಕ್ಸ್ ಮಾಡಿಕೊಂಡು ಕುಡಿತಾರೆ. ಇದರಿಂದನೂ ಕೂಡ ನಮ್ಮ ದೇಹಕ್ಕೆ ಫ್ಯಾಟ್ ಲಾಸ್ ಆಗೋದಕ್ಕೆ ಅಷ್ಟು ಹೆಲ್ಪ್ ಆಗಲ್ಲ. ಇನ್ನು ಕೆಲವರು ಸ್ವಲ್ಪ ಜೇನುತುಪ್ಪನ ಹಾಕ್ಕೊಂಡು ಕುಡಿತಾರೆ, ಅದು ಕೂಡ ಒಳ್ಳೆಯದಲ್ಲ. ನಿಂಬೆಹಣ್ಣು ಮತ್ತು ಉಗುರು ಬೆಚ್ಚಿನ ನೀರು, ನಿಂಬೆಹಣ್ಣಿನ ರಸ ಮತ್ತು ಉಗುರು ಬೆಚ್ಚನೆಯ ನೀರು, ಇವೆರಡನ್ನೇ ನಾವು ಮಿಕ್ಸ್ ಮಾಡಿಕೊಂಡು ಕುಡಿಬೇಕಾಗಿರುವಂಥದ್ದು. ಅದು ಹೇಗೆ? ದಿನ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ದೊಡ್ಡ ಪಾತ್ರೆಯಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿ ಮಾಡ್ಕೊಳ್ಬೇಕು, ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೊಳ್ಬೇಕು. ಅದಕ್ಕೆ ನೀವು ನಿಮ್ಮ ತೂಕ ಎಷ್ಟಿದೆ, ನೀವು ಒಂದು 70 kg ಒಳಗಡೆ ಇದ್ದೀರಾ ಅಂತ ಹೇಳಿದ್ರೆ ಒಂದು ನಿಂಬೆಹಣ್ಣಲ್ಲಿ ಅರ್ಧ ಗಾತ್ರದ ನಿಂಬೆಹಣ್ಣು ಮಾಡಿ ಅದರ ರಸನ ಮಿಕ್ಸ್ ಮಾಡಿಕೊಂಡು ನೀವು 2 ಗ್ಲಾಸ್ ನೀರಿಗೆ ಮಿಕ್ಸ್ ಮಾಡಿ ಅದನ್ನು ನೀವು ಒಂದು ಕಡೆ ಕುತ್ಕೊಂಡು ಸ್ವಲ್ಪ ಸ್ವಲ್ಪನೇ ಸಿಪ್ಪು ಬೈ ಸಿಪ್ಪು ನೀವು ಆ ನೀರನ್ನು ಕುಡಿತಾ ಹೋಗಬೇಕು. ಒಂದು 20 ನಿಮಿಷ ತನಕ ಏನ ಆಹಾರವನ್ನು ಸೇವನೆ ಮಾಡಬಾರ್ದು. ಈ ನೀರನ್ನು ಕುಡಿದ ನಂತರ ನೀವೇನಾದರೂ 70 kgಗಿಂತ ಜಾಸ್ತಿ ಆಗಿದ್ದೀರಾ ಅಂತ ಹೇಳಿದ್ರೆ ಒಂದು ದೊಡ್ಡ ಗಾತ್ರದ ನಿಂಬೆಹಣ್ಣಿನ ಪೂರ್ತಿ ರಸವನ್ನು ಆ ನೀರಲ್ಲಿ ಮಿಕ್ಸ್ ಮಾಡಿ ಇದನ್ನು ಕೂಡ ಅದೇ ರೀತಿಯಾಗಿ ಒಂದು ಜಾಗದಲ್ಲಿ ಕುತ್ಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಕುಡಿತಾ ಹೋಗಬೇಕು. ಇದು ಅಷ್ಟೇ, ಈ ನೀರನ್ನು ಕುಡಿದ ಒಂದು 20ರಿಂದ 30 ನಿಮಿಷಗಳ ಕಾಲ ಯಾವುದೇ ರೀತಿಯ ಆಹಾರವನ್ನು ಸೇವನೆ ಮಾಡಬಾರ್ದು. ನಿಂಬೆಹಣ್ಣು ಮತ್ತು ಬೆಚ್ಚನೆಯ ನೀರು, ನಿಂಬೆಹಣ್ಣಿನ ರಸವನ್ನು ಈ ನೀರಿಗೆ ಹಾಕುವಂಥದ್ದು. ಹೀಗೆ ಹಿಂಡಿ ಒಂದು ಅರ್ಧ ಗಾತ್ರದ ರಸನ ಇದಕ್ಕೆ ಬಿಸಿ ನೀರಿಗೆ ಹಾಕಬೇಕು. ಸ್ವಲ್ಪ ಬೆಚ್ಚಗಿರಬೇಕು, ಜಾಸ್ತಿ ಬಿಸಿಯಾಗಿರಬಾರ್ದು. ಜಾಸ್ತಿ ಬಿಸಿಯಾಗಿರೋ ನೀರಿಗೆ ಹಾಕಿದ್ರೆ ಆ ರಸ ಅನ್ನೋದು ಕಹಿ ಆಗುತ್ತೆ. ಹಾಗಾಗಿ ಉಗುರು ಬೆಚ್ಚನೆಯ ನೀರಿಗೆ ಈ ಥರ ನಿಂಬೆಹಣ್ಣಿನ ರಸನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ದಿನ ಬೆಳಿಗ್ಗೆ ಎದ್ದು ಕುಡಿತಾ ಬರೋದು. ಸ್ವಲ್ಪ ಸಕ್ಕರೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಕೊಳ್ತಾ ಇದ್ದೀರಾ, ಇದೇ ನಾವು ಮಾಡೋ ತಪ್ಪು. ಸ್ವಲ್ಪ ಜೇನುತುಪ್ಪ ಸೇರಿಸಿದ್ರೆ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ? ಇದೇ ನಾವು ಮಾಡೋ ತಪ್ಪು. ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕಂತಿರುವವರು ಈ ತಪ್ಪನ್ನು ಯಾವತ್ತೂ ಮಾಡಬಾರ್ದು. ಖಾಲಿ ನಿಂಬೆಹಣ್ಣಿನ ರಸ ಮತ್ತು ಬೆಚ್ಚನೆಯ ನೀರಿಗೆ ಮಿಕ್ಸ್ ಮಾಡಿಕೊಂಡು ದಿನ ಬೆಳಗ್ಗೆ ಎದ್ದು ಕುಡಿತಾ ಬನ್ನಿ. ಅದ್ರ ಜೊತೆಯಲ್ಲಿ ಹೆಲ್ದಿ ಡಯಟನ್ನು ಫಾಲೋ ಮಾಡಿ. ಊಟದಲ್ಲಿ ಹೆಲ್ದಿಯಾಗಿರುವಂಥ ಫುಡ್ಡನ್ನು ತಿನ್ನಿ. ಸೊಪ್ಪು, ತರಕಾರಿ, ಹಣ್ಣು, ಹಂಪಲ ಅಂಥವು. ಈ ಪ್ಯಾಕೆಡ್ ಫುಡ್ಡು, ಬ್ರೆಡ್ಡು, ಬಿಸ್ಕೆಟು, ಮೈದಾ, ಸಕ್ಕರೆ ಇರುವಂಥ ಊಟ, ಸಕ್ಕರೆ ಇರುವಂಥ ತಿಂಡಿಗಳು, ಜಾಸ್ತಿ ಎಣ್ಣೆಯಲ್ಲಿ ಕರಿದಿರುವಂಥ ಪದಾರ್ಥಗಳು, ಟೀ, ಕಾಫಿ ಇಂಥವನ್ನು ಅವಾಯ್ಡ್ ಮಾಡಿ. ಖಂಡಿತ 10 ದಿವಸದಲ್ಲಿ ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ದೇಹದ ತೂಕ ನಿಮಗೆ ಕಡಿಮೆ ಆಗುತ್ತೆ. ಅಷ್ಟು ಒಂದು ಬೆನಿಫಿಟ್ ಸಿಗುವಂಥದ್ದು ಈ ಲೆಮನ್ ವಾಟರ್ ಅಥವಾ ನಿಂಬೆಹಣ್ಣು ನೀರು.
ಜಾಸ್ತಿ ತೂಕ ಇದ್ದಾರೆ ಅನ್ನೋರು ಒಂದು ಪೂರ್ತಿಯಾಗಿರೋ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ನೀವು ಕುಡಿಬೋದು. ದಿನಕ್ಕೆ ಒಂದು 1ರಿಂದ 2 ಗ್ಲಾಸ್ ಆಗುವಷ್ಟು ಕುಡೀರಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು ತುಂಬಾ ಒಳ್ಳೆಯದು. ಹಾಗೆ ರಾತ್ರಿ ಮಲಗುವಾಗಲೂ ಒಂದು ಗ್ಲಾಸು ಕುಡಿಬೋದು ನೀವು. ಎಲ್ಲ ಊಟ ಎಲ್ಲ ಆಗಿ ಇನ್ನೇನು ಮಲಗ್ತೀರಾ ಅನ್ನೋ ಟೈಮಲ್ಲಿ ಒಂದು ಗ್ಲಾಸು ನೀರು ಕುಡ್ಕೊಂಡು, ನಿಂಬೆಹಣ್ಣಿನ ನೀರು ಕುಡ್ಕೊಂಡು ಮಲಗ್ಬೋದು. ಇದರಿಂದ ಬೇಗ ರಿಸಲ್ಟ್ ಸಿಗುತ್ತೆ ನಿಮಗೆ. ಹಾಗೆ ಇದನ್ನು ಯಾರು ಕುಡಿಬಾರ್ದು ಅಂತ ನೋಡೋದಾದರೆ, ಯಾರಿಗಾದರೂ ಹೊಟ್ಟೆಯಲ್ಲಿ ಆ್ಯಸಿಡಿಟಿ ಸಮಸ್ಯೆ ಇದ್ದರೆ, ಮುಂಚೆಯಿಂದನೇ ಅಲ್ಸರ್ ಆ ಥರ ಸಮಸ್ಯೆ ಇದ್ದರೆ ಅಂಥವರಿಗೆ ಇದು ಬೇಡ. ಯಾಕಂತ ಹೇಳಿದರೆ ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಅದು ಬೇರೆ ಥರ ನಿಮಗೆ ಬೇರೆ ಪ್ರಾಬ್ಲಮ್ ಆಗ್ಬೋದು, ಬೇರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಆ ಥರ ಪ್ರಾಬ್ಲಮ್ ಇರೋರಿಗೆ ಬೇಡ. ಇನ್ನೆಲ್ಲರೂ ಕೂಡ ನೀವು ಕುಡಿಬೋದು, ಯಾವುದೇ ರೀತಿ ಸಮಸ್ಯೆ ಆಗಲ್ಲ ನಿಮಗೆ. ತುಂಬಾ ಒಳ್ಳೆಯ ಒಂದು ಪಾನೀಯ ಅಂತ ಹೇಳ್ತೀನಿ ನಿಂಬೆಹಣ್ಣಿನ ಜ್ಯೂಸು. ಹಾಗೆ ಸಮ್ಮರ್ ಟೈಮಲ್ಲಿ ಎಲ್ಲರೂ ಜಾಸ್ತಿಯಾಗಿ ಕುಡಿಯುವಂಥದ್ದು ನಿಂಬೆಹಣ್ಣಿನ ಜ್ಯೂಸನ್ನು. ಆದರೆ ತೂಕ ಕಡಿಮೆ ಮಾಡ್ಕೊಳ್ಳೋರು ನೀವು ಖಂಡಿತ ಸ್ವೀಟನ್ನು ಅವಾಯ್ಡ್ ಮಾಡಲೇಬೇಕು. ಹಾಗೆ ನಿಮ್ಮ ಡಯಟನ್ನು ನೀವು ನೆನಪಲ್ಲಿಟ್ಕೊಂಡ್ರೆ ಈ ನಿಂಬೆಹಣ್ಣಿನ ನೀರು ನಿಮಗೆ ಬೇಗ ಅಂತ ರಿಸಲ್ಟ್ ಸಿಗುವಂಥದ್ದು. ಹಾಗಿದ್ರೆ ನೀವು ಕೂಡ ನಿಂಬೆಹಣ್ಣಿನ ನೀರನ್ನು ಇಲ್ಲಿವರೆಗೆ ಕುಡಿತಾ ಇದ್ದರೆ ನಿಮಗೂ ಕೂಡ ನಿಮ್ಮ ದೇಹದ ತೂಕ ಕಡಿಮೆ ಆಗಿದ್ದರೆ ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ನೀವು ನಿಮ್ಮ ಇಷ್ಟು ದಿನದಿಂದ ನೀವು ನಿಂಬೆಹಣ್ಣಿನ ನೀರು ಕುಡ್ಕೊಂಡು ಬಂದಿದ್ರು ನೀವು ಏನು ತಪ್ಪು ಮಾಡಿ ನಿಮಗೆ ತೂಕ ಕಡಿಮೆ ಆಗಿಲ್ಲ ಅನ್ನೋದನ್ನು ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ಇನ್ನು ಮುಂದೆ ಇದೇ ರೀತಿ ಮೆಥಡಲ್ಲಿ ನಿಂಬೆಹಣ್ಣಿನ ನೀರನ್ನು ಮಾಡಿಕೊಂಡು ಕುಡೀರಿ. ಖಂಡಿತ ನೀವು ಕೂಡ ವೆಯ್ಟ್ ಲಾಸ್ ಆಗ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.